ಎಸ್, ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿದ್ದಂತ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಹೊಸ ಟೆನ್ಷನ್ ಒಂದೀಗ ಶುರುವಾಗಿದೆ. ಇನ್ನು ಮುಂದಿನ ವಿಧಾನಸಭೆಗೂ ಕೂಡ ಮೈತ್ರಿ ಮುಂದುವರಿಯುತ್ತಾ ಅಂತ, ಇನ್ನು ಈಗಾಗಲೇ ಮುಂದುವರಿಯುತ್ತೆ ಅನ್ನೋದಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಕೇಂದ್ರ ಸಚಿವ hdkumaraswamy ಅವರು ಹೇಳಿದ್ರು. ಆದ್ರೆ ಇದೀಗ ಕೆಲ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರಿಗೂ ಅಸಮಾಧಾನ ಶುರುವಾಗಿದೆ. ಬಿಜೆಪಿ ಜೊತೆ ನಮ್ಮ ಸಿದ್ಧಾಂತಗಳು ಹೊಂದಾಣಿಕೆ ಆಗ್ತಿಲ್ಲ ಅಂತ ಚಿಕ್ಕನಾಯಕನಹಳ್ಳಿಯಲ್ಲಿ ಶಾಸಕ sureshbabu ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಮೊನ್ನೆ ಭಾನುವಾರ ನಡೆದ ಜೆಡಿಎಸ್ ಸಮಾವೇಶದಲ್ಲಿ ಎಚ್ ಡಿ ಕೆ ಕೂಡ ಹೇಳಿದ್ರು, ಇಲ್ಲಿರುವಂತಹ ರಾಜ್ಯ ನಾಯಕರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಎಲ್ಲಾ ಹೈಕಮಾಂಡ್ ನಾಯಕರೇ ತೀರ್ಮಾನ ಮಾಡ್ತಾರೆ, ಟಿಕೆಟ್ ಬಗ್ಗೆ ಭಯ ಬೇಡ ಅಂತ ಹೇಳಿದ್ರು. ಈ ವಿಚಾರ ಈಗ ಬಿಜೆಪಿ ನಾಯಕರಿಗೆ ತಲೆನೋವನ್ನ ತಂದು ಬಿಟ್ಟಿದೆ.
ಆಗಿಲ್ಲ. ಇದು ಒಂದೇನಾಗಿದೆ, ನಾವು ಈಗಾಗಲೇ ಹಲವಾರು ಬಾರಿ ಹೇಳಿದ್ದೇವೆ, ಇಲ್ಲಿ ಹೊಂದಾಣಿಕೆಯ ಕೊರತೆ ಆಗಿದೆ ಅಂತಕ್ಕಂಥದ್ದು ನಾವು ಕೂಡ ಅದು ಸ್ಪಷ್ಟವಾಗಿ ಹೇಳ್ತೇವೆ. ಯಾಕೆಂದ್ರೆ ಇಲ್ಲಿ ಸಮನ್ವಯ ಸಮಿತಿಗಳಾಗಲಿಲ್ಲ, ರಾಜ್ಯ ಮಟ್ಟದಾಗಲಿಲ್ಲ, ಜಿಲ್ಲಾ ಮಟ್ಟದಾಗಲಿಲ್ಲ, ತಾಲೂಕು ಮಟ್ಟದ ಸಮನ್ವಯ ಸಮಿತಿಗಳಾಗಲಿಲ್ಲ. ಅದೆಲ್ಲ ಆದರೆ ಜನಗಳಿಗೆ ಗೊಂದಲ ಇರಲ್ಲ ಅಂತಕ್ಕಂಥ ದೃಷ್ಟಿನಲ್ಲಿ ಇದನ್ನು ನಾವು ಆವಾಗಲಿಂದನೂ ಕೂಡ ಬಯಸ್ತಾ ಇದ್ದೇವೆ. ಖಂಡಿತ ಅದು ಮುಂದಿನ ದಿನಗಳಲ್ಲಿ ಅವರು ರಾಷ್ಟ್ರೀಯ ನಾಯಕರೆಲ್ಲ ಕೂತ್ಕೊಂಡು ಅದನ್ನು ಸರಿಪಡಿಸಿ ಈಗ ಒಂದಾಗಿ ಎಲ್ಲ ಎರಡೂ ಪಕ್ಷಗಳು ಒಟ್ಟಾಗಿ ಸಂಘಟನೆ ಮಾಡಲಿಕ್ಕೆ ಅನುಕೂಲ ಮಾಡಿ ಈ ಹೊಂದಾಣಿಕೆ ದೇವೇ.
ಧೈರ್ಯವಾಗಿ ಹೊರಡಿ. ಈ ಬಾರಿ ಜನತಾದಳದ ಸರ್ಕಾರವೇ, ಈ ಬಾರಿ ಜನತಾದಳದ ಸರ್ಕಾರವೇ. ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ. ಒಂದು ಮಾತು ಹೇಳ್ತೀನಿ, ಯಾವುದೇ ಅಪಪ್ರಚಾರಗಳಿಗೆ ನೀವು ಡಿಸ್ಟರ್ಬ್ ಆಗಬೇಡಿ. ಕೇಂದ್ರದಲ್ಲಿ ಇವತ್ತು ನನ್ನದೇ ಆದಂಥ ಒಂದು ಗೌರವವನ್ನು ನನಗೇನು ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರಿರ್ಬೋದು, ಅಮಿತ್ ಶಾ ಇರ್ಬೋದು, ನಮ್ಮ ಸಂತೋಷ್ ಅವರಿರ್ಬೋದು, ಹಲವಾರು ವಿಷಯ ಚರ್ಚೆ ಮಾಡಿದ್ದಾರೆ. ಇಲ್ಲಿ ಲೋಕಲಲ್ಲಿ ಯಾರೋ ಮೂರ್ನಾಲ್ಕು ಜನ ಮಾತಾಡೋದು ತಲೆಗಚ್ಕೋಬೇಡಿ, ತೀರ್ಮಾನ ಅಲ್ಲಾಗುತ್ತೆ. ನೀವು ನಮ್ಮದು ಏನು ಕ್ಷೇತ್ರಗಳಿದೆ ಭದ್ರವಾಗಿ.
ಸೊ ಅರಮನೆ ಮೈದಾನದಲ್ಲಿ ಸಂಘಟನಾ ಕಾರ್ಯಕ್ರಮ, ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ.
ಹ್ಮ್
ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ ಅವರು ದೊಡ್ಡ ಪ್ರಮಾಣದಲ್ಲಿ ಸದಸ್ಯತ್ವವನ್ನು ನೋಂದಣಿ ಮಾಡಿಸ್ಬೇಕು ಅಂತ ಆಕ್ಟಿವ್ ಆಗಿದ್ದಾರೆ.
ಮಾಡುವ
ಎಲ್ಲ ಒಂದು ಕಡೆ ಕಾಂಗ್ರೆಸ್ ಮಾಡ್ತಾ ಇರುವಂಥ ಎಡವಟ್ಟುಗಳಿಂದ ಇರುವ ಎರಡು ಪಕ್ಷಗಳು ಜೆ ಡಿ ಎಸ್ ಮತ್ತು ಬ ಬಿ ಜೆ ಪಿಗೆ ಈಗಾಗಲೇ ಅಧಿಕಾರದ ಕನಸು ಚಿಗುರೊಡೆದಿದೆ.
ಹ್ಮ್ ಹ್ಮ್
ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ.
ಅನ್ಸತ್.
ಉಳ್ ಉಳಿದಿರುವ ಏಕೈಕ ಪ್ರಶ್ನೆ, ಮೈತ್ರಿಯಲ್ಲಿ ಹೋಗ್ಬೇಕಾ ಹೋಗಬಾರ್ದಾ ಅಂತ.
ಹೌದು
ಸೊ ಬಿ ಜೆ ಪಿಗೆ ಈ ಮೈತ್ರಿಯಿಂದ ಎಷ್ಟು ಲಾಭ ಎಷ್ಟು ನಷ್ಟ ಅಂದರೆ ಲೋಕಸಭೆ ಚುನಾವಣೆ ಅಲ್ಲ, ವಿಧಾನಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ.
ಹೌದು
ಅಲ್ಲಿ ಹೇಳ್ತಾರೆ ಕುಮಾರಸ್ವಾಮಿ ಅವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಜನತಾ ಪಕ್ಷನೇ ಬರೋದು, ಎದುರುಬಡಿ ಹೋಗಿ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ.
ಹೌದು
ಅಲ್ಲಿರೋರೆಲ್ಲರೂ ಕೂಡ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತ ಜೋರ್ ಜೋರಾಗಿ ಮಾತಾಡಿದ್ದಾರೆ.
ಹೌದು
ಇದನ್ನ ನೋಡ್ತಾ ಇರುವಂತ ಬಿಜೆಪಿಗೆ ಹೆಂಗಾಗಿರ್ಬೇಡ.
ಹೌದು ಬಿಸಿ ತುಪ್ಪ.
ಹಾ ಹಾ ಈಗ ಮೈತ್ರಿಯಲ್ಲಿ ಹೋಗ್ತಾ ಇದ್ದೀವಿ, ನಾಳೆ ನಮ್ ಅಂದ್ರೆ ಅತಿ ಹೆಚ್ಚು ಸೀಟ್ಗಳನ್ನ ನಾವೇ ಗೆಲ್ತೀವಿ, ನಾಳೆ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂದಾಗ ಕುಮಾರಸ್ವಾಮಿ ಅವ್ರು ಸುಮ್ಮನೆ ಇರ್ತಾರಾ?
ಹ್ಮ್ ಹ್ಮ್ ಹೌದು
ಈಗ್ಲಿಂದಲೇ ಎಲ್ಲರೂ ಶುರು ಹಚ್ಕೊಂಡಿದ್ದಾರೆ ಮುಂದೆ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ ಅಂತ.
ಹೌದು
ಸೊ ನಮ್ಮವ್ರು ಯಾರಾದ್ರೂ ಆಗ್ಲಿ, ಕುಮಾರಸ್ವಾಮಿ ಅವ್ರಿಗೆ ಯಾಕೆ ಬಿಟ್ಕೊಡ್ಬೇಕು ಅಂತ ಈಗಾಗಲೇ ಬಿಜೆಪಿಯಲ್ಲೂ ಕೂಡ ಶುರುವಾಗಿದೆ.
ಹೌದು
ನಮ್ಮವ್ರು ಆದ್ರೆ ಆಗ್ಲಿ, ಅದು ವಿಜಯೇಂದ್ರ ಆಗ್ತಾರೋ, ಆರ್ ಅಶೋಕ್ ಆಗ್ತಾರೋ, ಇನ್ಯಾರು ಆಗ್ತಾರೋ, ಮತ್ತೊಬ್ರು ಆಗ್ತಾರೋ, ಬಿಜೆಪಿ ಅವರೇ ಆಗ್ಲಿ ಅಂತ ಬಿಜೆಪಿ ಅವ್ರಿಗೆ ಈಗಾಗಲೇ ಹೊಟ್ಟೆ ಕಿಚ್ಚು ಶುರುವಾಗಿದೆ.
ಹೌದು
ಆ ಕಡೆ ಜೆ ಡಿ ಎಸ್ ಅಲ್ಲಿ no other choice, that is Kumaraswamy ಅವರು.
Kumaraswamy
ಅದಕ್ಕೆ ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಿದ್ದಾರೆ, ದಯವಿಟ್ಟು ನೀವೇನು ಮಾತಾಡಕ್ ಹೋಗ್ಬೇಡಿ, ಇಲ್ಲಿ ಬಿಜೆಪಿ ನಾಯಕರ ಬಗ್ಗೆ ಬಿಜೆಪಿ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡಿ, ಡಿಸೈಡ್ ಮಾಡೋರು ಯಾರು?
ಜನರು.
High command, B J P high command.
ಹ್ಮ್ high command decide ಮಾಡಿ.
ನಾನು ಸೆಂಟ್ರಲಲ್ಲಿ ಎಲ್ಲ ನೋಡ್ಕೊಳ್ತೀನಿ, ಶಂಕರಿಂದ ಬಂದರೆ ತೀರ್ಥ ಅಂತ ಗೊತ್ತು, ಇಲ್ಲಿ ಬಿಜೆಪಿ ಅವ್ರ ಜೊತೆಗೆ ಏನು ಮಾತಾಡಬೇಡಿ ನೀವು, ನಾನು ಸೆಂಟ್ರಲಲ್ಲಿ ಇರುವಂಥ ನಾಯಕರುಗಳನ್ನು ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಗೊತ್ತಿದೆ, ಆದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮನ್ನು ಬಿಟ್ಟು ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹೌದು
ಯಾಕೆ ಅಂದರೆ ನಾವೇ ಕಿಂಗ್ಗಳು, ಕಿಂಗ್ ಮೇಕರ್ಸ್ ಅನ್ನೋದು ಈಗ ಜೆ ಡಿ ಎಸ್ನ ಆತ್ಮಬಲ.
ಹೌದು
ಹಾಗಾಗಿನೇ ಈಗ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ ಫುಲ್ ಪುಷ್ಟಿ ಕೊಟ್ಟಿದ್ದಾರೆ, ರಾಜ್ಯಾದ್ಯಂತ ಪ್ರವಾಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಮೈತ್ರಿಯಲ್ಲಿ ಹೋಗ್ಬೇಕಾ ಬೇಡವಾ, ಬಿಜೆಪಿಗೂ ಒಂದು ದೊಡ್ಡ ಪ್ರಶ್ನೆ, ಆ ಕಡೆ ಜೆ ಡಿ ಎಸ್ಗೂ ಕೂಡ ದೊಡ್ಡ ಪ್ರಶ್ನೆ.
ಜೆ ಡಿ ಎಸ್ಗೂ.
ಸೊ ಬಿಜೆಪಿಗೆ ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಜೊತೆ ಹೋದ್ರೆ ಅತಿ ದೊಡ್ಡ ಹೊಡೆತ. ಯಾಕೆ ಅಂದ್ರೆ ಅಲ್ಲಿ ಡೆಫಿನೆಟ್ಲಿ ಜೆ ಡಿ ಎಸ್ಗೆ ಸ್ಥಾನಗಳನ್ನ ಬಿಟ್ಕೊಡ್ಬೇಕಾಗುತ್ತೆ.
ಹೌದು
ಕೆಲವೊಂದು ಕ್ಷೇತ್ರಗಳಲ್ಲಿ ಒಂದಿಷ್ಟು ಜಟಾಪಟಿ ಆಗ್ಬೋದು, ಲೈಕ್ ಹಾಸನದಲ್ಲಿ ಪ್ರೀತಮ್ ಗೌಡ ಮತ್ತು ಸ್ವರೂಪ್ ಅವ್ರ ಮಧ್ಯೆ ಈಗಾಗಲೇ ನನ್ಗೆ ಗೊತ್ತು ಟಿಕೆಟ್ ತರೋದು ಅಂತ ಏನೋ ಜೆ ಡಿ ಎಸ್ನಿಂದ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಅನ್ನೋದಕ್ಕೆ ಪ್ರೀತಮ್ ಗೌಡರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಹೌದು ಮಾಡಿದ್ದಾರೆ.
ಅದೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಈಗ ನಾವು ಪಕ್ಷ ಸಂಘಟನೆ ಮತ್ತು ನಾವು ಮುಂದಿನ ಚುನಾವಣೆಗೆ ನಮ್ಮನ್ನ ನಾವು ಯಾವ ರೀತಿ ಬಲವರ್ಧನೆ ಮಾಡ್ಕೊಳ್ಬೇಕೋ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡೋಣ, ಜೆ ಡಿ ಎಸ್ನವ್ರು ಏನಾದರೂ ಹೇಳಲಿ ಅಂತ. ಕೆಲವೊಂದು ಕ್ಷೇತ್ರಗಳಲ್ಲಿ ಡ್ರಾಬ್ಯಾಕ್ ಆಗ್ಬೋದು, ಲೈಕ್ ಚಿಕ್ಕ ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬುಗೆ ಕೊಡಬೇಕಾ ಅಥವಾ ಅಲ್ಲಿ ಇವ್ರಿಗೆ ಕೊಡಬೇಕಾ ಅನ್ನೋ ವಿಚಾರದಲ್ಲಿ, ಮತ್ತು ಮಾದು ಇನ್ನೊಂದು ಕಡೆ ಹಾಸನದಲ್ಲಿ ಸ್ವರೂಪಕ್ಕೆ ಕೊಡಬೇಕಾ ಪ್ರೀತ, ಈ ಥರದ್ದು ಕೆಲವೊಂದು ಒಂದು ಹತ್ತ ಹತ್ತು ಕ್ಷೇತ್ರಗಳಲ್ಲಿ ತುಂಬ ಜಟಾಪಟಿ ಇರುತ್ತೆ. ಆದರೂ ಕೂಡ ಯಾವ ಪಕ್ಷಕ್ಕೆ ಜಾಸ್ತಿ ಲಾಭ ಆಗುತ್ತೆ, ಯಾವ ಪಕ್ಷಕ್ಕೆ ಜಾಸ್ತಿ ನಷ್ಟ ಆಗುತ್ತೆ, ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಬೇಕಾ, ಮೈತ್ರಿ ಜೊತೆ ಹೋಗ್ಬೇಕಾ ಅನ್ನೋದು ಈಗಲೇ ಮಾತುಗಳು ಶುರುವಾಗಿದೆ. ಯಾಕೆ ಅಂದರೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ, ಈ ಕಾಂಗ್ರೆಸ್ ಸರ್ಕಾರ ಮಾಡ್ಕೊಳ್ತಾ ಇರುವಂಥ ಎಡವಟ್ಟುಗಳಿಂದ ಮುಂದಿನ ದಿನಗಳಲ್ಲಿ ನಮಗೆ ಅಧಿಕಾರ ಶತಸಿದ್ಧ ಅಂತ.
ಹೌದು
ಜೆ ಡಿ ಎಸ್ ಪಾರ್ಟಿಗೆ ಈಗ ಒಂದು ಒಂದು ಒಳ್ಳೆಯ ಒಳ್ಳೆಯ ಸಂದರ್ಭ ಪಕ್ಷವನ್ನು ಗಟ್ಟಿ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಹೋಗೋದಕ್ಕೆ ಆ ನಿಟ್ಟಿನಲ್ಲಿ ಆಕ್ಟಿವ್ ಆಗಿದ್ದಾರೆ. ಈ ಫೋರ್ಸ್ ಹಿಂಗೆ ಮುಂದುವರಿಯುತ್ತಾ ಇವರು ಆರಂಭ ಚೆನ್ನಾಗಿ ಮಾಡಿಬಿಡ್ತಾರೆ,
ಹೌದು.
ಆದರೆ ಗುರಿ ಮುಟ್ಟೋಷ್ಟರಲ್ಲಿ ಸ್ವಲ್ಪ ಸ್ಲೋ ಡೌನ್ ಆಗ್ತಾರೆ. ಆ ಸ್ಲೋ ಡೌನ್ ಆಗದೆ ನೀವು ಆರಂಭ ಯಾವ ಲೆವೆಲ್ಗೆ ಮಾಡಿರ್ತೀರೋ ಎಂಡು ಆ ಲೆವೆಲ್ಗೆ ಮಾಡಿದ್ರೆ ಕರೆಕ್ಟು. ಸೊ ಪದೇ ಪದೇ ಈ ಜೆ ಡಿ ಎಸ್ಗೊಂದು ಹಿಸ್ಟ್ರಿ ಇದೆ, ಏನು ಅಂತಂದರೆ ಆರಂಭ ಚೆನ್ನಾಗಿರುತ್ತೆ, ಎಂಡಿಂಗ್ ಚೆನ್ನಾಗಿರಲ್ಲ, ಒಂದೊಂದು ಸರಿ ಎಂಡೇ ಇರಲ್ಲ ಅಂತ, ಯಾವುದನ್ನು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗಲ್ಲ ಅಂತ. ಸೊ ಈ ಫೋರ್ಸ್ ಏನಿದೆ ಇದು ಹೀಗೆ ಮುಂದುವರೆದರೆ ಜೆ ಡಿ ಎಸ್ನ ನಾವು ಮುಗದೇ ಹೋಯಿತು ಅಂದಾಗಲೇ ಎದ್ದು ನಿಂತು ಕಿಂಗ್ ಮೇಕರ್ಸ್ ಆಗಿರುವಂತಹ ಭಾಳಷ್ಟು ಸಂದರ್ಭಗಳನ್ನು ನಾವು ನೋಡಿದ್ದೀವಿ.
ಹುಟ್ಟಿದೆದ್ದು
ಹಾಗಾಗಿ
ಗೇಮ್ ಚೇಂಜರ್.
ನೋಡಬೇಕು ಏನು ಮಾಡ್ತಾರೆ ಇವರು ಅಂತ.